Hello everyone, welcome to my vlog. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅವರಿಗೆ ಕೈಕಾಲು ಮುಖ ತೊಳಸಿ ಡ್ರೆಸ್ ಚೇಂಜ್ ಮಾಡ್ತೀನಿ. ಹಾಗೆ ಕುಡಿಲಿಕ್ಕೆ ಅಂತ ಬೂಸ್ಟ್ ಏನಾದರೂ ಕೊಡ್ತೀನಿ. ಇಬ್ಬರೂ ಸಹ ಬೂಸ್ಟ್ ಕುಡಿದು ಬಿಸ್ಕೆಟನ್ನು ನಾನು ಇದುವರೆಗೂ ಬಿಸ್ಕೆಟನ್ನು ಕೊಡ್ತಾಯಿದ್ದೆ ಮಕ್ಕಳಿಗೆ, ಇವಾಗ ಸ್ಟಾಪ್ ಮಾಡಿದ್ದೀನಿ. Because ಏನಕ್ಕಪ್ಪ ಅಂತಂದರೆ ಅದು ಬಿಸ್ಕೆಟನ್ನು ಮ್ಯಾನುಫ್ಯಾಕ್ಚರ್ ಮಾಡುವಾಗ, ಅಂದರೆ ತಯಾರು ಮಾಡುವಾಗ ತುಂಬ ಸಕ್ಕರೆ ಅಂಶವನ್ನು ಬಳಸ್ತಾರಂತೆ. ಹಾಗಾಗಿ ನೀವು ಇವಾಗಲಿಂದನೇ ಡೈಲಿ ಬಿಸ್ಕೆಟ್ ತಿನ್ನಿಸ್ತಾ ಬಂದರೆ ಅದರಲ್ಲಿರುವಂತಹ ಪ್ರಿಸರ್ವೇಟಿವ್ ಆಗಿರ್ಬೋದು, ಶುಗರ್ ಅಂಶ ಆಗಿರ್ಬೋದು, ಚಿಕ್ಕ ವಯಸ್ಸಿಗೆ ಶುಗರ್ ಬರುತ್ತೆ ಅಂತ ಡಾಕ್ಟರ್ ಹೇಳಿದರು. ಹಾಗಾಗಿ ನಾನು ಇದು ನಿಲ್ಲಿಸ್ಬಿಟ್ಟಿದ್ದೀನಿ ಸಂಪೂರ್ಣವಾಗಿ.
ಅದೇನದು ಸೋಪ್ ಎಲ್ಲ ವೇಸ್ಟ್ ಮಾಡಿಕೊಂಡು.
ಇನ್ನೊಬ್ಳು ಬಾತ್ರೂಮಲ್ಲಿ ಆಟ ಆಡ್ತಾ ಇದ್ಲು, ಹ್ಯಾಂಡ್ ವಾಶ್ ಮತ್ತು ನೀರನ್ನು ಇಟ್ಕೊಂಡು. ಹಾಗೆ ನಾವು ಮನೆಗೆ ತೋರಣವನ್ನು ತಗೋಬೇಕಾಗಿತ್ತು, ಹಾಕಿರುವಂತಹ ತೋರಣ ಹಳೇದಾಗಿತ್ತು. ಹಾಗೆ ನೋಡೋಣ ಅಂತ ಸಿಟಿಗೆ ಅಂತ ಹೋಗಿದ್ವಿ ನಾನು ನನ್ನ ಹಸ್ಬೆಂಡು. ನಿಮ್ಗೆ ಅಲ್ಲಿ ಶಾಪ್ ಹೆಸರು ನಾನು ಹಾಕಿದ್ದೀನಿ ನೋಡಿ. ಅಲ್ಲಿಗೆ ಹೋಗಿದ್ವಿ. ಅದು ಒಂದು ಹೋಲ್ಸೇಲ್ ಅಂಗಡಿ. ನಾವು ಯಾವ ನಮ್ಮನೇಲಿ ಇರುವಂತಹ ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು ಎಲ್ಲನೂ ನಾವು ಇದೇ ಅಂಗಡೀಲಿ ತಗೊಂಡಿರೋ ಅಂಥದ್ದು. ತುಂಬಾ ಚೆನ್ನಾಗಿತ್ತು. ನಿಮಗೆ ಪ್ಲಾಸ್ಟಿಕ್ ಕಂಟೈನರ್ಸ್ ಮತ್ತು ಟ್ರೇಸ್, ಪ್ಲೇಟ್ಸ್ ಪ್ರತಿಯೊಂದೂ ಸಹ ನಿಮಗೆ ಇಲ್ಲಿ ಹೋಲ್ಸೇಲ್ ಆಗಿ ಸಿಗುತ್ತೆ. ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಗಾಂಧಿ ಬಜಾರಿಂದ ಹೋದರೆ ಹರ್ಷ ಬೇಕ್ರಿ ಇದೆ ಅಲ್ವಾ, ಹರ್ಷ ಬೇಕ್ರಿಯಿಂದ ಮುಂದೆ ಹೋಗಿ ರೈಟಿಗೆ ತೊಗೊಂಡ್ರೆ ಅಲ್ಲಿ ಹೋಲ್ಸೇಲ್ ಅಂಗಡಿಗಳು ನಿಮಗೆ ಏನೇನೆಲ್ಲ ಸಿಗುತ್ತೆ ಹಾಸನಲ್ಲಿ ಅಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ, ವೆರೈಟಿ ಆಫ್ ವಾಸಸ್ ಇತ್ತು. ನನಗಂತೂ ಎಲ್ಲನೂ ಇಷ್ಟ ಆಯಿತು. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ದುಡ್ಡೊಂದಿದ್ರೆ ಎಲ್ಲನೂ ತೊಗೋಬೋದು ಅಲ್ವಾ. ಹಾಗಾಗಿ ನನಗೆ ಏನು ಇಷ್ಟ ಆಯಿತು ಅದನ್ನು ನನಗೆ ರೀಸನಬಲ್ ರೇಟ್ ಅನಿಸಿದ್ದನ್ನು ಮಾತ್ರ ನಾನು ತೊಗೊಂಡು ಬಂದೆ. ಅಲ್ಲೂ ಸಹ ಸ್ವಲ್ಪ ಕಾಸ್ಟ್ಲಿ ಹೇಳಿದ್ರು ಅಂತ ನನಗೆ ಅನ್ನಿಸ್ತು. ನಮ್ಮನೆಯವರು ಈ ಮನಿ ಪ್ಲ್ಯಾಂಟು ಇದನ್ನು ನೋಡ್ತಾಯಿದ್ರು, ಬಾಲ್ಕನಿಗೆ ಡೆಕೋರೇಟಿವ್ ಆಗಿ ಹಾಕೋಣ ಅಂತ ಅಂದ್ಬಿಟ್ಟು. ನಾನು ಈ ಪುಟ್ಟಿನ ನೋಡ್ತಾ ಇದ್ದೆ. ದೇವಸ್ಥಾನಕ್ಕೆ ಹೋಗುವಾಗ ಹಣ್ಣು ಕಾಯಿ ಏನಾದರೂ ತೊಗೊಂಡೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ತೋರಣವನ್ನು ನೋಡ್ತಾಯಿದ್ರು. ನನಗೆ ಯಾಕೋ ಅದಷ್ಟು ಯುನೀಕಾಗಿ ಅನ್ನಿಸ್ಲಿಲ್ಲ. ನನಗೆ ಯಾವುದಾದ್ರೂ ನನಗೆ ಯಾವುದಾದ್ರೂ ಯುನೀಕಾಗಿ ಹುಡುಕಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿರುವಂತಹ ಏನೇನು ಐಟಮ್ಸ್ ಎಲ್ಲ ಇದೆ ಅದನ್ನು ನಿಮಗೆ ಒಂದು ಕ್ಲಿಪ್ಪಿಂಗನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನಿಮಗೆ ವ್ಯಾಸಸ್ ಆಗಿರ್ಬೋದು ಮತ್ತು ಏನು ಡೆಕೋರೇಟಿವ್ ಐಟಮ್ಸ್ ನಾವೇನು ಇಂಡೋರ್ ನಾವು ಯೂಸ್ ಮಾಡ್ತೀವಿ ಅದೆಲ್ಲವನ್ನು ಸಹ ಅವ್ರ ಅಂಗಡೀಲಿ ಇಟ್ಟಿದ್ದರು. ತುಂಬಾ ಖುಷಿ ಆಯಿತು. ಹಾಗೆ ಆರ್ಟಿಫಿಷಿಯಲ್ ಲಾನ್ ಎಲ್ಲ ಇಟ್ಟಿದ್ದರು. ಹಾಗೆ ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ಅಂತ ನಾನು ಸಾರಿನ ತೊಗೋಬೇಕಿತ್ತು. ಹಾಗೆ ವಿಮಲ್ ಜ್ಯೋತಿಗೆ ಬಂದೆ. ಆ ಸಾರಿಗಳೆಲ್ಲ ನೋಡಿದೆ. ನಾನು ಫ್ಯಾನ್ಸಿ ವೇರಲ್ಲಿ ನೋಡೋಣ ಅಂತ ಹೋದೆ, ಬಟ್ ಯಾವುದು ನನಗೆ ಅಷ್ಟೊಂದು ಖುಷಿ ಅನ್ನಿಸ್ಲಿಲ್ಲ. ನಮ್ಮನೆಯವರಿಗೆ ವೀಡಿಯೋ ಮಾಡಿ ಅಂತ ಅಂದರೆ ಅದನ್ನು ಶೇಕ್ ಮಾಡ್ತಾಯಿದ್ರು, ಅವ್ರಿಗೆ ವೀಡಿಯೋ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ನಾಲ್ಕೈದು ಸಾರಿಯನ್ನು ತೆಗೆಸಿ ನೋಡಿದೆ, ನನಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಬೇರೆ ಅಂಗಡಿಗೆ ನಮ್ಮನೆಯವ್ರು ಹೋಗೋಣ ಬಿಡು, ಇಷ್ಟ ಆದರೆ ತಗೋ, ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ರು. ಅವ್ರು ತೋರಿಸಿದ ಸಾರಿನೇ ತೋರಿಸ್ತಾಯಿದ್ರು. ನಾನು ಆಲ್ಮೋಸ್ಟ್ ತುಂಬ ವರ್ಷದಿಂದ ನಾವು ನಮ್ಮನೆ ಗೃಹ ಪ್ರವೇಶಕ್ಕೂ ಸಹ ವಿಮಲ್ ಜ್ಯೋತಿಲೇ shopping ಮಾಡಿದ್ವಿ. ಬಟ್ ಇನ್ನು ಹೊಸ ಸ್ಟಾಕ್ ಯಾವುದೂ ಅಲ್ಲಿ ಬಂದಿರಲಿಲ್ಲ.
ಹಾಗಾಗಿ ನಮ್ಮ ಮನೆಯವ್ರಿಗೊಂದು ಎರಡು ಸಾರಿನ ಶೋ ಮಾಡಿದೆ. ಅವರು ಬೇಡ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೋ ಅಂತ ಹೇಳ್ತಾರೆ. ಗಂಡಸರೇ ಹೀಗಲ್ವಾ, ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಷ್ಟೇ, ಬಟ್ ಅವ್ರು ಯಾವುದನ್ನು ಸೆಲೆಕ್ಟ್ ಮಾಡಲ್ಲ, ನಿನ್ಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ತಗೋ ಅಂತ ಹೇಳ್ತಾರೆ. ನಾನು ತುಂಬ ಜನನ ನೋಡಿದ್ದೀನಿ. ಹಾಗೆ ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ತೊಗೊಂಬಂದೆ. ಹಾಗೆ ವೀಡಿಯೋ ಮಾಡಬೇಕಾದ್ರೆ ಇಬ್ಬರು ಲೇಡೀಸ್ ಯಾರೋ ಮಧ್ಯ ಬಂದರು, ವೀಡಿಯೋ ಸರಿಗೆ ಮಾಡೋಕ್ಕಾಗಲಿಲ್ಲ, ಸ್ಟಾಪ್ ಮಾಡಿದ್ವಿ. ಹಾಗೆ ಸತ್ಯಂ ಸಿಲ್ಕಿಗೆ ಹೋದ್ವಿ. ಅಲ್ಲೂ ನೋಡಿದೆ, ಅಲ್ಲಂತೂ ತುಂಬ ಕಲೆಕ್ಷನ್ಸೇ ಇರಲಿಲ್ಲ ಜಾಸ್ತಿ, ನನಗಂತೂ ಇಷ್ಟನೇ ಆಗಲಿಲ್ಲ. ಒಂದು ಕಲರ್ ಇಷ್ಟ ಆಯಿತು, ಬಟ್ ಅದು ಅಲ್ಲ ಒಂದು ಡಿಸೈನ್ ಇಷ್ಟ ಆಯಿತು, ಬಟ್ ನನಗೆ ಬೇಕಾದಂತಹ ಕಲರ್ ಸಿಗಲಿಲ್ಲ ಅಲ್ಲಿ. ಬಾರ್ಡರ್ ಸ್ಯಾರೀಸು, ರೇಷ್ಮೆ ಸ್ಯಾರೀಸು ತುಂಬ ಇತ್ತು, ಬಟ್ ನಾನು ಫ್ಯಾನ್ಸಿ ಸ್ಯಾರಿ ಹುಡುಕ್ತಾ ಇರೋದ್ರಿಂದ ನನಗೆ ಅಲ್ಲಿಗೆ ಯಾವುದೂ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಅಲ್ಲಿಂದ ಬಂದು next I don't know Mukesh ಅನಿಸುತ್ತೆ, ಹಾಂ ಮುಖೇಶ್ ಸಿಲ್ಕ್ಸ್ಗೆ ಹೋದ್ವಿ. ಮುಖೇಶಲ್ಲಿ ಯಾವುದೋ ಒಂದು ಸ್ಯಾರಿ ನನಗೆ ಇಷ್ಟ ಆಯಿತು, ಫ್ಯಾನ್ಸಿ ಸ್ಯಾರಿ ಇಷ್ಟ ಆಯಿತು, ತೊಗೊಂಬಂದೆ. ಹಾಗೆ ನನ್ನ ಮಗಳು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಸ್ಕೂಲ್ಗೆ ಹೋಗಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡು. ಸ್ವಲ್ಪ ವೆಯ್ಟ್ ಮಾಡಬೇಕಾಗಿತ್ತು, ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗಳನ್ನ ಕರ್ಕೊಂಡೆ. ಅವಳು ಹೇಳ್ತಾ ಇದ್ಲು, ಮಮ್ಮಿ ಸ್ಕೂಲಲ್ಲೂ ವೀಡಿಯೋ ಮಾಡ್ತಾ ಇದ್ದೀರಾ ಅಂತ. ಅವ್ಳ ಡ್ಯಾಡಿನ ಹುಡುಕ್ತಾ ಇದ್ಲು, ಗೊತ್ತಿಲ್ಲ ಅವಳಿಗೆ ಅವ್ರ ಡ್ಯಾಡಿಯಲ್ಲಿ ಕೂತಿದ್ದಾರೆ ಅಂತ. ನೋಡಿದ ತಕ್ಷಣ ಓಡೋದ್ಲು.
ಅವಳು ನೀವು ಅಲ್ಲಿ ಕೂತಿದ್ದೀರಾ ಅಂತಾನೆ ಗೊತ್ತಿಲ್ಲ ಅವಳಿಗೆ, ಹುಡ್ಕಾಡ್ತಿದ್ದಾಳೆ ನಿಮ್ಮನ್ನ.
ನನ್ನ ಮಗಳು ತುಂಬಾ ಚೆನ್ನಾಗಿ ಮಾಡಿದ್ಲು ಎಕ್ಸಾಮ್ಸ್ ಎಲ್ಲ, ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೊಗೊಂಡಿದ್ಲು. ನೋಡಿ ತುಂಬಾ ಖುಷಿ ಆಯಿತು. ಅವ್ರ ಡ್ಯಾಡಿನೂ ಪ್ರೋಗ್ರೆಸ್ ಕಾರ್ಡ್ ನೋಡಿ ತುಂಬಾ ಖುಷಿಪಟ್ಟರು, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಮಗಳೇ ಅಂತ. ಅವಳು ತುಂಬ ಎಕ್ಸೈಟ್ಮೆಂಟಲ್ಲಿ ನಾನು ಏನು ಬರ್ದಿದ್ದೀನಿ ಅನ್ನೋದನ್ನು ನೋಡ್ತಾ ಇದ್ಲು. ಸ್ಕೂಲಂತೂ ತುಂಬಾ ಚೆನ್ನಾಗಿದೆ ನನ್ನ ಮಗಳ ಸ್ಕೂಲು. ಅವಳದು S R S Prajna Vidya school. ಹಾಗೆ ಶಾಲೆಯಿಂದ ಬಂದ ತಕ್ಷಣ ಒಂದು ರೌಂಡ್ ಸೈಕಲ್ ಓಡಿಸಿದ್ವಿ, ನಾನು ನಮ್ಮ ಮನೆಯವರು ವಾಕ್ ಆಗುತ್ತೆ ಅಂತ ಇಬ್ಬರೂ ಸಹ ಸೈಕಲ್ ಓಡಿದ್ರು. ಹಾಗೆ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.